ಅಂತ ಇವ್ರು ನಿಂಗಣ್ಣ ಅಂತವ್ರಪ್ಪ. ಪ್ರತಿ ಅಮಾವಾಸ್ಯೆ ಒಂದು ದಿವಸ ಸಾವಿರಾರು ಜನಕ್ಕೆ ರಾತ್ರಿ ಹೊತ್ತು ಅನ್ನ ಹಾಕೋವ. ರಾತ್ರಿ ಹೊತ್ತು ಹಾಕ್ತಿತ್ತು ಅಮಾವಾಸ್ಯೆ, ಹಿಂಗಲ್ಲ, ರಾತ್ರಿ ಆರು ಗಂಟೆ ಬೆಳಗ್ಗೆ ಆರು ಗಂಟೆಗೆ. ಈ ಪುಣ್ಯಾತ್ಮ ಎಷ್ಟೊಂದು ಜಾಗ್ರತೆ ತೋಟದ ಮೇಂಟೈನ್ ಮಾಡೋಕ್ತಿಲ್ಲ ನಮ್ಮ ಕೈಲಿ. ಈ ಮನೆ ಹೆಂಗ್ ಮೇಂಟೈನ್ ಮಾಡಾರೋ ಗೊತ್ತಿಲ್ಲ ಈ ಪುಣ್ಯಾತ್ಮರು. ನಾವ್ ಇವ್ರಿಗೆ ಏನು ಮಾಡಕ್ಕಾಗಲ್ಲ, ಹೂವಿನರಿಗೆ ಹಾಕೋದು ತಪ್ಪು, ಹೂವಿನರ ಹಾಕೋದು ಸಮಾನ ಮಾಡಕ್ಕಾಗಲ್ಲ. ದಯವಿಟ್ಟು ನಾನು ಕೈ ಮುಗಿತೀನಿ, ಒಂದ್ಸರಿ ಎಲ್ಲ ಜೋರ ಒಂದ್ಸರಿ ತಪ್ಪಲಾಕಿ. ಏಕೆಂದ್ರೆ ಪ್ರತಿ ಅಮಾವಾಸ್ಯೆನ ಸಾವಿರಾರು ಜನ ಒಂದೇ ಮನೇಲಿ ಮೇಂಟೈನ್ ಮಾಡ್ತಾರೆ ಪುಣ್ಯಾತ್ಮರು. ಆ ಬಾತ್ರೂಮ್ ಎಲ್ಲ ಬ್ಲಾಕ್ ಮಾಡಿರೋರು ಜನ. ಇಂಥ ಪುಣ್ಯಾತ್ಮರು ಇದ್ದಾರೆ ನೋಡಿ ನಮ್ಮ ಹತ್ರ. ಇನ್ನ ತುಮಕೂರಿಂದ ಈ ಶಿವಣ್ಣ, ಅವನ್ ಭದ್ರಾವತಿಯಿಂದ ನೋಡಿ, ಅವನೇ ಆಂಬುಲೆನ್ಸ್ ಡ್ರೈವರ್. ಸಾವಿರಾರು ಜನಕ್ಕೆ ನೂರಾರು ಜನಕ್ಕೆ ತೀರ್ಥ ಕೊಟ್ಟು ಮೊನ್ನೆ ಒಂದು ಅಮ್ಮನ ಉಳಿಸಿದಾನೆ. ಹಾ, ಇದೇ ಪುಣ್ಯ. ಕೈದವ ನಿಮ್ಮವು ಇಲ್ಲ. ನಾನೇನ್ ಖುಷಿ ಪಡ್ತೀನಿ ಇಲ್ಲ, ಭಕ್ತರೇ ದೇವಸ್ಥಾನ ಬೆಳೆಸ್ತಿರೋ ದೇವಸ್ಥಾನ ನಮ್ದೇ ಫಸ್ಟ್. ಯೂಟ್ಯೂಬ್ ಫೇಸ್ಬುಕ್ ಹಾಕೋದು ನಾವಲ್ಲ ದಡ್ರ, ಎಲ್ಲ ನಿಮ್ಮಂತ ಭಕ್ತರೇ. ಅಕ್ಕಿ ಕೊಡ್ತಾರೆ, ನಿಮ್ಮ ಬ ನಮಗೆ ಬೆಲ್ಲ ಕೊಡ್ತಾರೆ, ತರಕಾರಿ ಕೊಡ್ತಾರೆ. ನೀವು ಕೊಡೋ ದುಡ್ಡು ನಾವಂತ ತಿಂದು ಹತ್ತು ರೂಪಾಯಿ ಕೊಟ್ಟರೆ ಐದು ರೂಪಾಯಿ ತಿಂದು ಐದು ರೂಪಾಯಿ ಬಡ್ದು ಕೊಡೋಣ ಅಲ್ವಾ? ದೇವ್ರ ಸೀರೆ ತರ ಬಂದು ದೊಡ್ಡ ಸೀರೆ ತರ ಬಂದು ನೂರು ರೂಪಾಯಿ ಕೊಟ್ಟು ಎರಡು ಸೀರೆ ತನ್ನಿ, ಕಾಯಿ ಪಾಡ ಬಾದ ಕಡೆ ಬಡ ಬಗ್ರಿ ಕೊಡೋಣ ಅಲ್ವಪ್ಪ? ಬಟಾಟೆ ಕೇಕ್ ಕಟ್ ಮಾಡೋದು ದಿವಸ ಏನ್ ಮಾಡ್ತೀರಿ ಗೊತ್ತಾ? ಪಟಾಕಿ ಹೊಡೆಯೋ ಬದಲು ಯಾರೋ ಬಡವ್ರಿಗೆ ಎರಡು ಸೀಟ್ ಕೊಡ್ಸಿ ನಿಮ್ಮೂರಾಗೆ, ಯಾರೋ ಬ ಅಂಧ ಸಂಖ್ಯೆ ಎರಡು ಸೀಟ್ ಬಟ್ಟೆ ಕೊಡ್ಸಿ, ಪುಣ್ಯ ಬರುತ್ತೆ ಅಲ್ವಾ? ಪಟಾಕಿ ಹೊಡೋದು ತಿನ್ನ ಅನ್ನ ಸಿಗಲ್ಲ ಕಣ್ರಪ್ಪ. ಅನ್ನಕ್ಕೋಸ್ಕರ ಕೊರೋನಾ ಬಂದ ನೋಡಿ ಅನ್ನ ಏನ್ ಮಾಡುತ್ತೆ ಅಂತ ಅನ್ಭವಿಸಿದ್ರೆ ಅನ್ಭವಿಸಿಲ್ವಾ? ಮರ್ತಿದ್ದೀರಾ ಮತ್ತೆ? ಬರಿಬಾರ್ದಲ್ಲ ಯಾವತ್ತ ನಾವು ಇಂಡಿಯಾರನ್ನ ನಾಲ್ಕು ಜನಕ್ಕೆ ಅನ್ನ ಹಾಕ್ಬಿಡೋಣ, ಅದ ಒಂದೊತ್ತು ಊಟ ಮಾಡೋಣ, ಅದ ಅನ್ನ ಕೊಡೋ ಎಲ್ಲರಿಗೂ ದೇವ್ರ ಒಳ್ಳೇದ್ ಮಾಡ್ಲಿ ಅಂತ ನಿಮಗೂ ತೀರ್ಥ ಹಾಕ್ಬಿಡ್ತೀನಿ. ನೀವು ನಿಮ್ಮ ಮನಸ್ಸಿನ ಒಳ್ಳೇದ್ ಬೇಡ್ಕೊಳ್ಳಿ. ಇನ್ನೊಂದ್ಸರಿ ಬೇಕಾದ್ರೆ ದೇವ್ರು ನೋಡೋದು ನೋಡ್ಬಿಡಿ. ಈಗ ಆರು ಗಂಟೆ ಪೂಜೆ ಆಗುತ್ತೆ, ಒಂದು ವಾದ್ಯ ಮಾಡ್ತೀನಿ ನೋಡಿ, ತಾಯಿ ಬರವಣಿಗೆ ನೋಡಿ, ಮತ್ತೆ ಚೇಂಜ್ ಆಗುತ್ತೆ ದೇವ್ರಂಗೆ. ಎಂತ ಪುಣ್ಯ ಇದೆ ನೋಡಿ ದೇವರಂಗೆ, ಮತ್ತೆ ಚೇಂಜ್ ಆಗುತ್ತೆ. ಕಸ ಹೊಡೆಯೋರು ಯಾರಿದೆ ಕೈ ಎತ್ತಿ ಯಾರು ಹೊಡಿತೀರಿ ಇವತ್ತು? ಹಾ ಹೊಡೀರಿ. ತಾಯಿ ನಮ್ಮ ನೀನ್ ಹಿಡ್ಕೊಂಡ್ ಬರ್ತಾಳಂತೀಗ ಅಲ್ಲಪ್ಪ, ಅವ್ರ ಪಾದಕ್ಕೆ ಬರ್ತಾಳಂತ. ಅದಕ್ಕೆ ಮೆಟ್ಲು ಪೂಜೆ ಅದು. ಇಲ್ಲೆಲ್ಲ ಕಾಲಿಕ್ತಲ್ಲ, ಕಾಲ್ ಕಾಣಲ್ಲ, ಮೆಟ್ಲ ಮೇಲೆ ಕಾಲಿಕ್ತಲ್ಲ ಅಂದ್ರೆ ಮೆಟ್ಲು ನಮಸ್ಕಾರ ಮಾಡೋದು ನಾವು ಆತಾ. ಎಲ್ಲ ಒಂದ್ಸರಿ ಒಳ್ಳೆ ತಾಯಿ ನಮ್ಮ ಒಂದು ಸೇವೆ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ದೂರದಿಂದ ಬಂದಿದ್ದೀನಿ ಅಣ್ಣನ ಒಳ್ಳೇದು.
ತಾ ತಂಗಿ ಒಳ್ಳೇದಾಗ್ಲಿ ನಿಂಗೆ ಮಗಳೇ. ಯಾವ ಊರ್ ತಂಗಿವ?
ಸಿರ್ವಾಸೆ ಚಿಕ್ಕಮಗಳೂರು. ಸ್ವಾಮಿ, ಅವ್ರ ಮನೆ ಒಂದು ಮನೆ ಬೇರೆ ಥರ.
ಭಾಳ ದೂರದಿಂದ ಬಂದಿಲ್ಲವ, ಏನ್ ಮಾಡೋದು ನಿನ್ನ?
ಸ್ವಾಮಿ, ನಾನು ಸಿರುವಾಸೆ ಮಲ್ಲಂದೂರು ಕಾಡಿಂದ ಬಂದಿರೋದು.
ಅಯ್ಯಯ್ಯಪ್ಪ, ಭಾಳ ದೂರದಿಂದ ಬಂದಿಲ್ಲವ.